ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ Gopal Deshpande ಮಾಡುವ ನಮಸ್ಕಾರಗಳು. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ತಮಗೆ ಸ್ವಾಗತ. ಇಂದಿನ ವಿಷಯ ಇಂದಿನ ವಿಷಯ ಏನಪ್ಪ ಅಂತಂದರೆ, ಹಣವನ್ನು ಎಲ್ಲಿಡಬೇಕು? ಅದು ಅಂಗಡಿಯಲ್ಲೇ ಆಗಿರಲಿ ಅಥವಾ ಮನೆಗಳಲ್ಲೇ ಆಗಿರಲಿ, ಹಣವನ್ನು ಇಡಬೇಕಾಗಿರುವಂತಹ ಜಾಗೆ ವಾಯವ್ಯ ಭಾಗದಲ್ಲಿ ಹಣವನ್ನು ಇಟ್ಟರೆ ತುಂಬ ಒಳ್ಳೆಯದು. ಅದರಲ್ಲಿಯೂ ಸಹಿತ ಕೆಲವೊಂದನ್ನು ತಾವು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳಿ. ಶರ್ಟ್ಗಳಿಗೆ ಎಡಗಡೆ ಭಾಗದಲ್ಲಿಯೇ ಜೇಬು ಕೊಟ್ಟಿರ್ತಾರೆ. ಯಾವ ಕಾರಣಕ್ಕೆ? ಹೃದಯ ಭಾಗ ಲಕ್ಷ್ಮಿಯ ಸ್ಥಾನ ಆಗಿರುವುದರಿಂದ. ಸಾಮಾನ್ಯವಾಗಿ ದುಡ್ಡು ಕೊಟ್ಟ ತಕ್ಷಣ ಎಲ್ಲರೂ ತಗೊಂಡು ಎಡಗಡೆ ಜೇಬಿನಲ್ಲಿ ಹಾಕ್ಕೊಳ್ತಾರೆ. ಹಾಗಾಗಿ ಲಕ್ಷ್ಮಿಯ ಸ್ಥಾನ ಹೃದಯ ಸ್ಥಾನ ಆಗಿರೋದ್ರಿಂದ ಅದು ಎಡಗಡೆಯ ಭಾಗ ಬರುವುದರಿಂದ ನೀವು ಕ್ಯಾಶಲ್ಲಿ ಕೂತ್ಕೊಂಡಾಗ ಅಥವಾ ಶಾಪ್ನಲ್ಲಿ ನಿಮ್ಮದು ಬಿಸ್ನೆಸ್ ಮಾಡ್ತಿರುವಂಥ ಸಂದರ್ಭದಲ್ಲಿ ನೀವು ಕೂತ್ಕೊಂಡಿರೋ ಟೇಬಲ್ಲಿನ ಎಡಗಡೆ ಭಾಗದಲ್ಲಿ ಕ್ಯಾಶ್ ಬರಬೇಕು. ಈ ರೀತಿ ಟೇಬಲ್ ಇದ್ದರೆ ಎಡಗಡೆ ಭಾಗಕ್ಕೆ ಈ ರೀತಿ ಎಳ್ಕೊಂಡು ಹಿಂಗೆ ಕ್ಯಾಶನ್ನು ಹಾಕೋಂಗಿರಬೇಕು. ಹಾಗಾದರೆ ಯಾವ್ಯಾವ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಗಮನ ಹರಿಸೋಣ. ನಿಮ್ಮ ಅಂಗಡಿಗೆ ಉತ್ತರಕ್ಕೆ ರಸ್ತೆ ಇದ್ದು ತಾವು ವಾಯವ್ಯದಲ್ಲಿ ಕುಳಿತುಕೊಂಡಾಗ ತಮ್ಮ ಎಡಗಡೆಯ ಭಾಗದಲ್ಲಿ ಹಣವನ್ನು ಹಾಕಿಕೊಳ್ಳ ಹಾಕಬೇಕು. ಇನ್ನು ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯ ಭಾಗದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ನಿಮ್ಮ ಎಡಗಡೆ ಭಾಗದಲ್ಲಿ ಕ್ಯಾಶ್ ಬರುವಂತೆ ಇಟ್ಟುಕೊಳ್ಳಬೇಕು. ಹಾಗೆಯೇ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ನೀವು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಎಡಗಡೆಯ ಭಾಗದಲ್ಲಿ ಕ್ಯಾಶನ್ನು ಇಟ್ಟುಕೊಳ್ಳಬೇಕು. ಹಾಗೆಯೇ ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಉತ್ತರಕ್ಕೆ ಮುಖ ಮಾಡಿ ನಿಮ್ಮ ಎಡಗಡೆಯ ಭಾಗದಲ್ಲಿ ಕ್ಯಾಶನ್ನು ಇಟ್ಟುಕೊಳ್ಳಬೇಕು. ಇನ್ನು ಕೆಲವೊಂದು ಅಂಗಡಿಗಳಲ್ಲಿ ಹೆಚ್ಚು ವ್ಯಾಪಾರ ಆದ ತಕ್ಷಣ ಆದಂತಹ ಎಲ್ಲ ಹಣವನ್ನು ಕ್ಯಾಶ್ ಟೇಬಲ್ನಲ್ಲೇ ಇಡುವುದು ಸ್ವಲ್ಪ ರಿಸ್ಕ್ ಅಂತ ಅನಿಸುತ್ತದೆ. ಕಾರಣಗಳು ಏನಾದರೂ ಇರಬಹುದು.
ಅಂತಹ ಸಂದರ್ಭದಲ್ಲಿ ನಿಮ್ಮ ಅಂಗಡಿಯ ನೈಋತ್ಯ ಭಾಗದಲ್ಲಿ ಸಪೋಸ್ ಈ ರೀತಿ ನಿಮ್ಗೆ ಉತ್ತರಕ್ಕೆ ರಸ್ತೆ ಇದ್ದು ನೀವು ವಾಯುವ್ಯದಲ್ಲಿ ಕೂತ್ಕೊಳ್ತಿದ್ದೀರಿ ಅಂತಂದರೆ ಇದು ನೈಋತ್ಯ ಭಾಗ ಆಗಿರುತ್ತೆ. ಈ ನೈಋತ್ಯ ಭಾಗದಲ್ಲಿ ಒಂದು ಟ್ರೆಜರಿಯನ್ನು ಮಾಡಿಕೊಂಡು ಸೇಫ್ ಲಾಕರನ್ನು ಇಟ್ಕೊಂಡು ಅಲ್ಲಿ ಹೆವಿ ಕ್ಯಾಶನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದು ಉತ್ತರಕ್ಕೆ ರಸ್ತೆ ಇದ್ದಾವಾಗಲೂ ನೈಋತ್ಯಕ್ಕೆ ಇರಬೇಕಾಗತ್ತೆ, ಪೂರ್ವಕ್ಕೆ ರಸ್ತೆ ಇದ್ದಾವಾಗಲೂ ನೈಋತ್ಯಕ್ಕೆ ಇರಬೇಕಾಗತ್ತೆ, ದಕ್ಷಿಣಕ್ಕೆ ಅಥವಾ ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗಲೂ ಸಹಿತ ಅದು ನೈಋತ್ಯ ಭಾಗದಲ್ಲಿಯೇ ಇರಬೇಕಾಗುತ್ತದೆ. ಇಲ್ಲಿ ನೈಋತ್ಯ ಅಂದರೆ ಸ್ಥಿರಸ್ಥಾನ, ವಾಯವ್ಯ ಅಂದರೆ ಚರಸ್ಥಾನ. ಸ್ಥಿರಸ್ಥಾನ ಅಂದರೆ ಇದ್ದಷ್ಟೇ ಇರುತ್ತದೆ, ಅಭಿವೃದ್ಧಿಯಾಗುವುದಿಲ್ಲ, ಹಾಳು ಆಗುವುದಿಲ್ಲ. ವಾಯವ್ಯ ಅಂದರೆ ಚರಸ್ಥಾನ, ಅದು ಹೆಚ್ಚು ಅಭಿವೃದ್ಧಿಯನ್ನು ಸೂಚನೆ ಮಾಡುತ್ತದೆ. ಹಾಗಾಗಿ ರೊಟೀನ್ ಕ್ಯಾಶ್ ಅನ್ನೋದು, ಫ್ಲೋಟಿಂಗ್ ಕ್ಯಾಶ್ ಅನ್ನೋದು ನೀವು ಕುಳಿತುಕೊಂಡಂತಹ ಕ್ಯಾಶ್ ಟೇಬಲಿನ ಎಡಗಡೆ ಭಾಗದಲ್ಲಿರಲಿ. ಹೆವಿ ಕ್ಯಾಶ್ ಅನ್ನುವಂತಹದ್ದು ತಾವು ನೈಋತ್ಯ ಭಾಗದಲ್ಲಿ ಟ್ರೆಜರಿಯನ್ನು ಮಾಡಿಕೊಂಡು ಇಟ್ಟುಕೊಂಡರೆ ಅದು ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ಹಾಗೆಯೇ ಮನೆಗಳಲ್ಲಿಯೂ ಸಹಿತ ಹಾಗೆಯೇ. ಇದು ಮಾಸ್ಟರ್ ಬೆಡ್ರೂಮ್. ಯಾವುದೇ ರೀತಿಯ ರಸ್ತೆ ಇರುವಂತಹ ಮನೆಗೆ ನೀವು ಹೋಲಿಸಿದವಾಗ ಮಾಸ್ಟರ್ ಬೆಡ್ರೂಮ್ ಅನ್ನೋದು ನೈಋತ್ಯದಲ್ಲೇ ಬರುತ್ತದೆ. ಈ ನೈಋತ್ಯದ ಬೆಡ್ರೂಮ್ನಲ್ಲಿ ನಿಮ್ಮದು ಹೆವಿ ಕ್ಯಾಶ್ ಅನ್ನುವಂಥದ್ದು ಅಥವಾ ಪ್ರಾಪರ್ಟಿ ಡಾಕ್ಯುಮೆಂಟ್, ಗೋಲ್ಡ್ ಆರ್ನಮೆಂಟ್ ಇಂಥದ್ದನ್ನೆಲ್ಲ ನೈಋತ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ಆವಾಗ ಅದು ಸ್ಥಿರವಾಗಿ ಉಳಿಯುತ್ತದೆ. ನಿಮ್ಮ ಫ್ಲೋಟಿಂಗ್ ಕ್ಯಾಶ್ ಅನ್ನುವಂಥದ್ದು ದಿನನಿತ್ಯ ಬರುವಂಥ ಹಣಕಾಸಿನ ವ್ಯವಹಾರಕ್ಕೆ ಬರುವಂತಹ ಹಣವನ್ನು ವಾಯವ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ವಾಯವ್ಯ ಭಾಗದಲ್ಲಿಯೇ ಎಲ್ಲ ಹಣವನ್ನು, ಎಲ್ಲ ದಾಖಲೆಗಳನ್ನು, ಎಲ್ಲ ಆರ್ನಮೆಂಟ್ಗಳನ್ನು ನೀವು ಇಟ್ಕೊಂಡ್ರೆ ಅದು ಬರ್ತಿರುತ್ತೆ, ಮೇಲಿನ ಮೇಲೆ ಖರ್ಚಾಗ್ತಿರುತ್ತೆ, ಬರ್ತಿರುತ್ತೆ, ಮೇಲಿನ ಮೇಲೆ ಖರ್ಚಾಗ್ತಿರುತ್ತೆ. ನೈಋತ್ಯ ಭಾಗದಲ್ಲಿ ಇಟ್ಟುಕೊಂಡಾಗ ಅದು ಸ್ಥಿರವಾಗಿ ಉಳಿಯುತ್ತದೆ. ಇಲ್ಲಿ heavy cash, property document, gold ornaments ಅಂಥದ್ದನ್ನೆಲ್ಲ ನೈಋತ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ವಾಯವ್ಯ ಭಾಗದಲ್ಲಿ ದಿನನಿತ್ಯದ ಹಣ ಬರುವಂತಹ ವಿಷಯವನ್ನು ಈ ಭಾಗದಲ್ಲಿ ಇಟ್ಟುಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ತಮಗೆ ಎಲ್ಲ ರೀತಿಯ ಅಭಿವೃದ್ಧಿಯೂ ಆಗುತ್ತದೆ.
ಇನ್ನು ಕೆಲವೊಬ್ಬರು ನಮ್ಮದು ಎಲ್ಲದೂ ಸಹಿತ ಎಲ್ಲದೂ ಸಹಿತ ಆನ್ಲೈನ್ನಲ್ಲೇ ಆಗುತ್ತದೆ ಎನ್ನುವಂಥ ಸಂದರ್ಭಗಳು ಸಹಿತ ಇರುತ್ತದೆ. ಆದರೂ ಅಂತಹ ಸಂದರ್ಭದಲ್ಲಿ ಚೆಕ್ಗಳೇನಾದ್ರು ಇದ್ದರೆ, ಇನ್ಸ್ಟ್ರೂಮೆಂಟ್ಗಳೇನಾದರೂ ಇದ್ದರೆ, ಸೊ ಅಂಥದ್ದೆಲ್ಲದನ್ನೂ ಸಹಿತ ವಾಯವ್ಯ ಭಾಗದಲ್ಲಿಯೇ ಇಟ್ಟುಕೊಳ್ಳಬೇಕಾಗ್ತದೆ. ಅದರಿಂದ ತಮ್ಮ ವ್ಯವಹಾರಕ್ಕೆ ಅಭಿವೃದ್ಧಿಯಾಗುತ್ತದೆ, ಹಣಕಾಸು ಅಭಿವೃದ್ಧಿಯಾಗುತ್ತದೆ, ಪ್ರಾಫಿಟ್ಟು ಹೆಚ್ಚಾಗುತ್ತದೆ, ನೆಮ್ಮದಿಯ ಜೀವನ ತಮ್ಮದಾಗುತ್ತದೆ. ಹಾಗಾಗಿ ಮನೆಯಲ್ಲಾಗಲಿ ಅಂಗಡಿಯಲ್ಲಾಗಲಿ ಹಣವನ್ನು ಇಡುವಾಗ ಎಚ್ಚರಿಕೆಯಿಂದ ಈ ನಿಯಮಗಳನ್ನು ಪಾಲಿಸಿ ನೋಡಿ. ಸ್ವಲ್ಪವೇ ಸಮಯದಲ್ಲಿ ತಮಗೆ ಬದಲಾವಣೆ ಅರ್ಥವಾಗುತ್ತದೆ. ಹಾಗೆಯೇ ಈ ವಿಷಯವನ್ನು ವಾಸ್ತು ಖಚಿತ ಪರಿಹಾರಗಳು ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಮಿತ್ರರೊಂದಿಗೆ ಹಂಚಿಕೊಳ್ಳಿ, ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ತಮ್ಮ ಸಮಸ್ಯೆಗಳಿಗೆ ಖಚಿತ ಪರಿಹಾರ ದೊರೆಯುತ್ತದೆ. ಸಂಪರ್ಕಿಸಿ. ಇನ್ನು ನಾನು ಹೇಳಿದಂತೆ ಇದಿಷ್ಟು ಜಾಗೆಯಲ್ಲಿ ಇಟ್ಟುಕೊಂಡಾಗ ಅಭಿವೃದ್ಧಿಯನ್ನು ಸೂಚನೆ ಮಾಡುತ್ತದೆ. ಇದಲ್ಲದೆ ತಾವು ಬೇರೆ ಸ್ಥಳಗಳಲ್ಲಿ ಇಟ್ಟುಕೊಂಡಿದ್ದರೆ ಅದರ ಪರಿಣಾಮ ಏನು ಎನ್ನುವುದನ್ನು ನೋಡೋಣ ಇವಾಗ. ಒಂದು ವೇಳೆ ತಾವು ಈಶಾನ್ಯ ಭಾಗದಲ್ಲಿ ಹಣವನ್ನು ಇಟ್ಟಿದ್ದೀರಿ ಎಂದುಕೊಳ್ಳಿ, ಅಥವಾ ನಿಮ್ಮ ಹಣವನ್ನು ಈಶಾನ್ಯ ಭಾಗದಲ್ಲಿ ಇಡುತ್ತಿದ್ದೀರಿ ಎಂದುಕೊಳ್ಳಿ. ಇಲ್ಲಿ ಹಣ ಸೇರುವುದೂ ಇಲ್ಲ, ಹಣ ಬರುವುದೂ ಇಲ್ಲ. ಆದರೆ ನೀವು ಕೊಡಬೇಕಾಗಿರುವಂಥ ಹಣ ಯಾವ ಕಾರಣಕ್ಕೂ ತಡೆ ಹಿಡಿಯಲಾಗುವುದಿಲ್ಲ. ನೀವು ಯಾರಿಗೆ ಕೊಡಬೇಕೋ ಅವರು ತಲೆಯ ಮೇಲೆ ಬಂದು ಕುಳಿತುಕೊಂಡು ವಸೂಲಿ ಮಾಡುತ್ತಾರೆ. ನಿಮಗೆ ಏನು ಬರಬೇಕೋ ಅದು ಯಾವ ಕಾರಣಕ್ಕೂ ತತ್ಕ್ಷಣವಾಗಿ ಬರುವುದೇ ಇಲ್ಲ. ಇನ್ನು ಅಗ್ನಿಮೂಲೆಯಲ್ಲಿ ತಾವೇನಾರು ಹಣವನ್ನು ಇಟ್ಟುಕೊಂಡಿದ್ದರೆ ಆದಾಯಕ್ಕಿಂತಲೂ ಹೆಚ್ಚು ಖರ್ಚಾಗುತ್ತಿರುತ್ತದೆ. ಎಷ್ಟು ವ್ಯಾಪಾರವಾಗುತ್ತದೋ ವ್ಯಾಪಾರಕ್ಕಿಂತಲೂ ಹೆಚ್ಚು ಪೇಮೆಂಟ್ ಮಾಡೋದೇ ಆಗಿರುತ್ತದೆ. ಅದರಲ್ಲಿಯೂ ಸಹಿತ ತಾವು ಅಗ್ನಿಮೂಲೆಯಲ್ಲಿ ಇಟ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಏನಾದ್ರು ಮಾಡ್ತಾ ಇದ್ರಿ ಅಂತಂದರೆ ಕೊಡೋವಂಥ ದುಡ್ಡು ಎಕ್ಸ್ಟ್ರಾ ಕೊಟ್ಟಿರ್ತೀರಿ, ಅಥವಾ ತಗೊಳ್ಳೋ ದುಡ್ಡನ್ನು ಕಡಿಮೆ ತಗೊಂಡಿರ್ತೀರಿ. ಅದನ್ನು ಕೌಂಟ್ ಮಾಡ್ಬೇಕಾದ್ರೆ ನಿಮ್ಗೆ ವ್ಯತ್ಯಾಸ ಆಗ್ತಿರುತ್ತೆ, ಮೋಸ ಹೋಗ್ತಾ ಇರ್ತೀರಿ ಅನ್ನೋದನ್ನು ಅದು ಸೂಚನೆ ಮಾಡುತ್ತೆ.
ಹಾಗೆಯೇ ಅಗ್ನಿಮೂಲೆಯಲ್ಲೇ ಕ್ಯಾಶನ್ನು ಇಟ್ಟು ದಕ್ಷಿಣಕ್ಕೆ ಮುಖವಾಗಿ ನೀವು ಮಾಡ್ತಾ ಇದ್ದೀರಿ ಅಂತಂದರೆ ಹಣಕಾಸಿನಲ್ಲಿ ಖರ್ಚು ಮತ್ತು ವೆಚ್ಚಗಳಲ್ಲಿ, ಆದಾಯ ಮತ್ತು ಇತರ ವಿಷಯಗಳಲ್ಲಿ ಪ್ರತಿ ಕ್ಷಣವೂ ರೋದನೆಯೇ ಆಗಿರುತ್ತದೆ. ಅದಾಗಲಿಲ್ಲ, ಇದಾಗಲಿಲ್ಲ, ಹಂಗಾಗಲಿಲ್ಲ, ಹಿಂಗಾಗಲಿಲ್ಲ, ಆಗತ್ತೆ ಅನ್ನೋದಕ್ಕಿಂತಲೂ ಆಗಿಲ್ಲ ಅನ್ನೋದ್ರ ಬಗ್ಗೆ ದುಃಖ ಪಡೋದೇ ಜಾಸ್ತಿ ಆಗಿರುತ್ತೆ ತಾವು. ಇನ್ನು ನೈಋತ್ಯದಲ್ಲಿಯೇ ಇಟ್ಟುಕೊಂಡಾವಾಗ ಉತ್ತರಕ್ಕೆ ರಸ್ತೆ ಇದ್ದು ನೈಋತ್ಯದಲ್ಲಿ ಕ್ಯಾಶ್ ಇಟ್ಕೊಂಡ್ರೆ ವ್ಯಾಪಾರ ಕಡಿಮೆ ಆಗುತ್ತೆ. ಪೂರ್ವಕ್ಕೆ ರಸ್ತೆ ಇದ್ದು ನೈಋತ್ಯದಲ್ಲಿ ಕ್ಯಾಶ್ ಇಟ್ಕೊಂಡ್ರೆ ವ್ಯಾಪಾರ ಕಡಿಮೆ ಆಗುತ್ತೆ. ದಕ್ಷಿಣಕ್ಕೆ ರಸ್ತೆ ಇದ್ದು ಪಶ್ಚಿಮ ನೈಋತ್ಯದಲ್ಲಿ ಕ್ಯಾಶ್ ಇಟ್ಕೊಂಡ್ರೆ ಸ್ವಲ್ಪ ಪರವಾಗಿಲ್ಲ. ಹಾಗೆಯೇ ಪಶ್ಚಿಮಕ್ಕೆ ರಸ್ತೆ ಇದ್ದುಕೊಂಡು ನೈಋತ್ಯದಲ್ಲಿ ಕ್ಯಾಶ್ ಇದ್ದರೆ ಆವಾಗಲೂ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಬಹುದು. ಉತ್ತರಕ್ಕೆ ರಸ್ತೆ ಇದ್ದು ಪೂರ್ವಕ್ಕೆ ಅಥವಾ ರಸ್ತೆ ಇದ್ದು ನೈಋತ್ಯದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಲೂ ವ್ಯಾಪಾರದ ಮೇಲೆ ಸಾಕಷ್ಟು ತೊಂದರೆಯನ್ನು ಕೊಡುತ್ತದೆ. ಹಾಗಾಗಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾದ್ರೆ, ಇರುವ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಬೇಕು ಅಂದವಾಗ ವಾಸ್ತು ತಜ್ಞರನ್ನು ಸಂಪರ್ಕಿಸಿ, ತಮಗೆ ಸರಿಯಾದ ರೀತಿಯಲ್ಲಿ ಪರಿಹಾರ ದೊರೆಯುತ್ತದೆ. ನಮಸ್ಕಾರ.